ತೆಗಿತವೆ ಅದ್ರ ಸಮೇತ. ಪ್ರಶಾಂತ್, ಆಫೀಸ್ ಯಾವ್ದು ಜ್ಞಾಪಕ ಇದೆಯಾ?
ಡೆಫಿನೆಟ್.
ಇದು ನಮ್ಮ ಕಡ್ಡಿಪುಡಿ ಸಿನಿಮಾ ಮಾಡಬೇಕಾದ್ರೆ ಇದ್ದಂಥ ಆಫೀಸು. ಇವಾಗ ಬೇರೆಯವ್ರು ಯಾರೋ ಇದ್ದಾರೆ ಸಿಂಕ್ ಅಂತ, ದಯವಿಟ್ಟು ಕ್ಷಮಿಸಿ, ನಿಮ್ಮ ಆಫೀಸು ಶೂಟ್ ಮಾಡ್ತಾರೆ.
ಅದ್ರ ಮುಂಚೆ ನಮ್ಮ ಆಫೀಸ್ ಇದು.
ನಿಮಗೆ ಮುಂಚೆ ನಮ್ಮ ಆಫೀಸ್ ಆಗಿತ್ತು. ಇಲ್ಲಿ ಒಂದು 2 ವರ್ಷ ಇದ್ವು.
ಹಾಂ,
ಸಖತ್ ಮೆಮೊರಿ.
ಒಳ್ಳೆ ಮೆಮೊರಿ ಇತ್ತು.
ಈ ಗೋಡನಲ್ಲೇ ಕಡ್ಡಿಪುಡಿಲಿ ಯೂಸ್ ಮಾಡಿದ ಲಾಂಗ್ಗಳು, ಡ್ರೆಸ್ಗಳು ಎಲ್ಲವೂ ಇದ್ರೊಳಗೆ ಇರ್ತಾ ಇತ್ತು.
ಇದ್ರೊಳಗೆ ಅದು ತೋರಿಸಿ. ಹಾಂ,
ಆಮೇಲೆ ಈ ಆಫೀಸ್ ಇನ್ನೊಂದು ಹೇಳ್ಬೇಕಂದ್ರೆ, ಈ ಅಣ್ಣಬಾಂಡ್ ಟೈಮಲ್ಲಿ ಸೈನೆ ಡೀಲಲ್ಲಿ ಶೂಟಿಂಗ್ ಮಾಡೋಕ್ಕೆ ಮುಂಚೆ ಇಲ್ಲಿ ಪ್ರಿಪ್ರೇಷನ್ ನಡೀತಾ ಇತ್ತು. ಅವಾಗ ಏನಾಯ್ತಂದ್ರೆ, ನಾನು ಹೆಲ್ಮೆಟ್ ಹಾಕೊಂಡು, ಪ್ರಶಾಂತ ನನ್ನ RX ಇತ್ತಲ್ಲ, ಅದರಲ್ಲಿ ಹೆಲ್ಮೆಟ್ ಹಾಕೊಂಡು ಹಿಂಗೆ ಹಿಂದೆ ಏನೋ ತರೋದಕ್ಕೆ ಹಿಂಗೆ ಕಳ್ಸಿದ್ರು.
ಹೌದು,
ಹಿಂದೆ ತಗೋಬೇಕಾದ್ರೆ ಒಂದು ಮರದ್ದೊಂದು ಚಿಕ್ಕದೊಂದು ರೆಂಬೆ ಕಟ್ಟಾಗಿ ನಾನು ಹೆಲ್ಮೆಟ್ಗೆ ಬಿದ್ದು ಕೈಗೆ ಬಿದ್ದು ಈ ಕೈ ಬೆರಳು ಕಟ್ಟಾಗಿತ್ತು.
ಓಕೆ,
ಇಲ್ಲಿ ನೋಡಿ, ಇವಾಗಲೂ ಸ್ಟ್ರೈಟ್ ಇಲ್ಲ ಅದು. ಇದು ಕಟ್ಟಾಗ್ಬಿಟ್ಟಿದ್ದು.
ಹೌದು, ಅದು ರೇಟ್ ಆಗಿತ್ತು. ಹೌದು,
ನಾ ಕ್ಲಿಪ್ ಹಾಕೊಂಡು ಓಡಾಡ್ತಾ ಇದ್ದೆ.
ಕರೆಕ್ಟ್.
ಅದು ಈ ಮರದ ಜೊತೆ ಇರೋ ಮೆಮೊರಿ ನನಗೆ ಸಂಬಂಧ.
ಸಂಬಂಧ
ನನ್ನ ತಲೆ ಮೇಲೆ ಬಿದ್ದಿತ್ತು ಒಂದು ಟೈಮಲ್ಲಿ. ಈ ಆಫೀಸಲ್ಲೇ ಅಣ್ಣಬಾಂಡ್ ಮುಗೀತು, ಕಡ್ಡಿಪುಡಿ ಸಿನಿಮಾ ಮಾಡಿದ ಆಫೀಸು.
ಕಡ್ಡಿಪುಡಿ
ನಾವೆಲ್ಲ ಇಲ್ಲೇ ಇರ್ತಾ ಇದ್ದಿದ್ದು. ಸಖತ್ ದೊಡ್ಡ ಮೆಮೊರಿ ಇದೆ. ತುಂಬ ಸತಿ ಟೆರೆಸ್ ಮೇಲೆಲ್ಲ ಹೋಗಿ ಮಲಗಿದ್ದೀವಿ.
ಪಕ್ಕದಲ್ಲಿ ಒಂದು ರೂಮ್ ಇದೆ, ನಮ್ಮ ಪರ್ಸನಲ್ ರೂಮ್ ಅದು.
ಯಾವ್ದಾ? ಹೌದು, ಈ ಕಡೆ
ಪಕ್ಕದಲ್ಲಿ ಇದೆ, ಎಂಟ್ರಿ ಇಲ್ಲದೆ
ನಮ್ದೊಂದಿತ್ತು, ಯಾರಿಗೂ ಎಂಟ್ರಿ ಇರಲಿಲ್ಲ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ. ಅದು ಯಾರು ಬರೋಕ್ಕೂ ಭಯ ಬೀಳ್ತಾ ಇದ್ರು, ಯಾರು ಬರ್ತಾ ಇರಲಿಲ್ಲ ಅಲ್ಲಿಗೆ.
ಯಾರು ಬರ್ತಿಲ್ಲ, ಪರ್ಸನಲ್ ರೂಮ್ ಅದು.
ಪರ್ಸ್ನಲ್ ರೂಮ್ ಅಂತ ಒಂದು ಚೆನ್ನಾಗಿತ್ತು ಆ ಮೆಮೊರಿ ಎಲ್ಲ.
ಸೊ ಸೂಪರ್.
ಇನ್ನೊಂದು ಸರ್ಪ್ರೈಸ್ ಅಂದರೆ, ಈ ಆಫೀಸಲ್ಲಿದ್ದಾಗ ಒಂದು ಹೋಟೆಲ್ಗೆ ಹೋಗ್ತಾ ಇದ್ವಿ. ಇವತ್ತು ಸಂಡೇ ಓಪನ್ ಇದೆ ಇಲ್ಲೋ ಗೊತ್ತಿಲ್ಲ. ಹೋದ್ರೆ ನಮ್ಮ ಇಡ್ಲಿ ಹೋಟ್ಲ್ ಹತ್ರ ಹೋಗಿ ಎರಡು ಮಾತಾಡೋಣ.
ಮಾತಾಡೋಣ.
ಹಾಂ, come on, let's go.
ಹಾ, come on, let's go. ಉಸಿರೇ ಮೀದ ಫಿಸಿಕ್ ಮೇಂಟೈನ್ ಮಾಡೋರಲ್ಲ ಅದು ಸೊಲ್ಲಂಗ ರೋಲಿಂಗ್.
Cut ಮಾಡಿ, ಕಟ್ ರೋಲಿಂಗ್ ಬಾ. ಪ್ರಶಾಂತ, ಒಂದು ಸರ್ಪ್ರೈಸು.
ಹಾ, ಎಸ್,
ನಮ್ಮ ಅಂಕಲ್ ನಮ್ಮನ್ನ ಗುರ್ತಿಡಿತಾರೆ ಎಲ್ಲೂ. ಅಂಕಲ್ ನಮಸ್ಕಾರ ಸರ್, ಹೆಂಗಿದ್ರು?
ನಮಸ್ತೆ ನಮಸ್ತೆ ಸರ್. ಇವರನ್ನು ಮರೆಯೋಕೆ ಆಗತ್ತಾ?
ಹಾ, ನಮಸ್ಕಾರ.
ಅಲ್ಲ, ನಮ್ಮ ಇಡ್ಲಿ ತಿಂದೆ ಇವರೆಲ್ಲ ಬೆಳೆದವರು.
ಹಾ,
ಅಂಕಲ್ ಅಂತ ಬಹಳ ವಿಶ್ವಾಸ ನೋಡಿ. ಇವತ್ತಿಗೆ ಹೇಗೆ ಹೇಳ್ತಾರೆ ಬಂದ್ಕೊಂಡು ನಮ್ಮ ಅಂಕಲ್ ನಮ್ಮ ಅಂಕಲ್ ಅಂತ.
ಹೌದು,
ಇಲ್ಲ ಆಫೀಸಲ್ಲಿ ಇದ್ದಾಗ ಕಡ್ಡಿಪುಡಿ ಟೈಮಲ್ಲಿ.
ಹೌದು, ಇಲ್ಲಿ ಸೂರ್ಯ ಜೊತೆ ಇದ್ರಲ್ಲ, ಎಲ್ಲ ಇಲ್ಲಿಗೆ ಇಡ್ಲಿ ಬರೋರು ಮಾಡೋರು ಎಲ್ಲ ನಮ್ಮ ಇಡ್ಲಿ ಚಟ್ನಿ ಎಲ್ಲ ತಿಂದು ಅವರು ಖುಷಿ ಪಡೋರು ಅವಾಗ. ಅಂಕಲ್ ಅಂಕಲ್ ಎಲ್ಲನೂ ಇಲ್ಲಿ ಕರ್ಕೊಂಬರೋರು.
ಹೌದು, ನಮ್ದು ಅಡ್ಡ ಇದು ಅವಾಗ ಫುಲ್ ಎಲ್ಲರೂ ಇರ್ತಾ ಇದ್ವು.
ಒಂಥರ ಅಡ್ಡ ಎಲ್ಲ ಇಲ್ಲ. ಸೂರ್ಯ ಅವ್ರು ಮುಂಚಿಂದ ಪರಿಚಯ ನಮಗೆ. ಇವೆಲ್ಲ ಬಂದ್ರೆ ಇಲ್ಲಿ ಇಡ್ಲಿ ತಿಂದು ಮೊನ್ನೆ ಬಂದೋಗಿದ್ರು ಸರ್, ಲಾಸ್ಟ್ ವೀಕ್ ಬಂದೋಗಿದ್ರು, ಇಡ್ಲಿ ತಿಂದು
ಅವ್ರು ಸೂರಿ ಸರ್ದು ಬದ. ಹೌದಾ?
ಹ್ಞೂ,
ಮಾತಾಡ್ಸ್ಕೊಂಡು ಹೋಗಿದ್ರು.
ದುನಿಯಾ ಪಿಕ್ಚರ್ ಟೈಮಲ್ಲಿ ಇಲ್ಲಿಗೆ ಇಡ್ಲಿ ತಿನ್ನಕ್ ಬರ್ತಾ ಇದ್ರು ಸರ್.
ಹಾ,
ಇಲ್ಲ, ದುನಿಯಾ ವಿಜಯ್ ಎಲ್ಲ ಇಲ್ಲಿ ಬರ್ತಾ ಇದ್ರು.
ಓ, ಜಮಾನದ್ದು.
ಜಮಾನಂದ್.
ಸೂರ್ಯವರಂತೂ ನಮ್ಮ ಡೈಲಿ ಇವ್ರು ಗೊತ್ತಲ್ಲ.
ಹೌದೌದು.
ಹೌದು,
ನಾವೊಂದು 2.5-3 ವರ್ಷ ಬೆಳಗಿನ ತಿಂಡಿ ಇವ್ರ ಹೋಟ್ಲು ಇಡ್ಲಿ ವಡೆ ಬಿಟ್ರೆ ಏನೂ ತಿಂದಿಲ್ಲ.
ಬೆಳಗ್ಗೆ ತಿಂಡಿ ಕಾಫಿ ಫಿಕ್ಸ್.
ಹೇಳ್ದಲ್ಲ, ಎಲ್ಲ ನಮ್ಮ ಹುಡುಗರು ಇಲ್ಲೇ ತಿಂದು ಬೆಳೆದವರು ಅಂದಲ್ಲ
ಸೂಪರ್, ಕರೆಕ್ಟ್. ಒಂದೇ ಮಾತಲ್ಲಿ ಮುಗಿಸ್ಬಿಟ್ರಿ ಎಲ್ಲ.
ಅಷ್ಟೇ. ಅಲ್ಲ ಸರ್, ಅವರ ಪ್ರೀತಿ ಇಟ್ಕೊಂಡಿರುವಾಗ
ನಂದು ಇವಾಗ
ಹೌದು,
ನೋಡಿ ಇವತ್ತಿಗೂ ಅಂಕಲ್ ಅಂಕಲ್ ಅಂತ ಹೇಳಿ ಪ್ರೀತಿಯಲ್ಲಿ ಬಂದ್ರಲ್ಲ, ಅದು ಖುಷಿ ಆಗುತ್ತೆ.
correct.
ಸೂರ್ಯನೂ ಅಷ್ಟೇ, ಅಷ್ಟಿದ್ರು ಇಲ್ಲಿ ಬಂದಾಗ ಈ ಕಡೆ ಇಡ್ಲಿ ತಿಂದು ಮಾತಾಡ್ಸ್ಕೊಂಡು ಹೋಗ್ತಾರೆ, ಅಂಕಲ್ ಹೆಂಗಿದ್ದೀರಾ ಅಂತ.
ಹಾಂ ಒಂದು ಕಾಫಿ ಕೊಡಿ ಮತ್ತೆ.
ಒಂದು ಕಾಫಿ ಹಾಕಿ, ಕಾಫಿ ಒಂದು ಮಾಡಿ,
Bite bite coffee.
Bite bite coffee.
Bite ಮಾಡಿ.
ಮತ್ತೆ ಅಂಕಲ್ ಹೆಂಗಿದೆ ಬಿಸ್ನೆಸ್?
ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿದೆ. ಹುಡುಗರು ಜಾಸ್ತಿ ಆಗಿದ್ದಾರೆ ಈಗ, ಮೊದಲು ಒಬ್ಬರೇ ಇದ್ರಲ್ಲ.
ಸ್ವಲ್ಪ ಜಾಸ್ತಿ ದೋಸೆ ಎಲ್ಲ ಶುರು ಮಾಡಿದ್ದೀವಲ್ಲ, ಸಾಂಬಾರು ದೋಸೆ.
ಹೌದಾ? ಮೊದಲು ಬರೀ ಇಡ್ಲಿ ಅಷ್ಟೇ ಇದೆಯಾ?
ಮುಂಚೆ ಬರೀ ಇಡ್ಲಿ ವಡೆ ಚಟ್ನಿ, ಈಗ ದೋಸೆ ಸಟ್ಟು ಮಸಾಲೆ, ಬೆಣ್ಣೆ ಖಾಲಿ, ಬೆಣ್ಣೆ ಮಸಾಲೆ, ಬೆಣ್ಣೆ ಸಟ್ಟು ಎಲ್ಲ, ಸ್ವಲ್ಪ ಶಾವಿಗೆ ಬಾತು ಎಲ್ಲ ರೆಡಿ ಮಾಡಿದ್ವಿ.
ಹಾಂ ಹೌದು. ಓ, ಎಲ್ಲ ಉಂಟಾ? ಹೌದಾ?
ಆ ಕಡೆ ರೂಮ್ ತಗೊಂಡಿದ್ವಿ.
ಹೌದು ಹೌದಾ?
ಹಾ, super.
Okay okay. ಮತ್ತೆ ಇನ್ನೇನು ಸಮಾಚಾರ? ಎಲ್ಲ ಆರಾಮ್ ತಾನೆ?
ಎಲ್ಲ ಹೇಳ್ಬೇಕು ಹೌದಾ?
ನಂದೊಂದು ಸಿನಿಮಾ ರಿಲೀಸು ಹೊಸದು, ಕಾಲಪತ್ತರ ಅಂತ, ನಾನೇ ಡೈರೆಕ್ಟ್ರು.
ಹೌದಾ, ನೋಡಿದ್ದೀನಿ ಒಂದ್ಸಲ ಪೇಪರ್. ಹೌದು, ಆಗಲಿ, ಒಳ್ಳೇದಾಗಲಿ, ಇನ್ನಷ್ಟು ಅವಕಾಶ ಬರಲಿ.
Director cum hero, director cum hero.
ಹಾಂ, ಆಗಲಿ ಸರ್, ಹೇಳ್ದಲ್ಲ.
ಅದಕ್ಕೆ ನಾನು ನನಗೆ ನಾನು ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗಿಂದ ಯಾರ್ಯಾರು ನನಗೆ ಹೆಲ್ಪ್ ಮಾಡಿದ್ರು ಅವರೆಲ್ಲರನ್ನು ಮೀಟ್ ಮಾಡ್ತಾ ಇದ್ದೆ.
ಹೌದೌದು ಹೌದಾ, ನಾನು ಹೇಳ್ದಲ್ಲ ಸರ್, ಎಲ್ಲ ನಮ್ಮ ಹುಡುಗರಲ್ಲ, ಬೆಳಿಬೇಕು, ನಮಗೂ ಖುಷಿ.
Correct.
ಒಳ್ಳೇದಾಗಲಿ, ಇನ್ನಷ್ಟು ಅವಕಾಶ ಬರಲಿ, ನಾವು ದೇವರ ಹತ್ರ ಹಾರೈಸ್ತೇವೆ.
Thank you thank thank thank.
Coffee with.
ಒಂದು ನಿಮಿಷ ಅಂಕಲ್, ನಿಮ್ಮದು ಇವ್ರದ್ದೊಂದು ಸಪ್ರೇಟ್ ತಗೊಳ್ಳಿ. ನಿಮ್ಮ.